ಹಲೋ, ನಮಸ್ಕಾರ ಎಲ್ರಿಗೂ, welcome back to my channel. So ನಿಮ್ಮ ರಿಕ್ವೆಸ್ಟ್ನ ಪ್ರಕಾರ ನಾನು ಇವತ್ತು ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. I will try my level best to make videos daily. So ಪಾಪ ಕೇಳ್ತಿದ್ರು, ಮೇಡಮ್ ನಿಮಗೆ ಹೇಗೆ ಸಂಪರ್ಕ ಮಾಡೋದು ಅಂತ. ಗೈಸ್, ನನ್ನ ಡೀಟೇಲ್ಸ್, ಕಂಪ್ಲೀಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ. If in case ನಿಮಗೆ ಅದು ಚೆಕ್ ಮಾಡೋದಕ್ಕೆ ಬರೋಲ್ಲ ಅನ್ನೋದಾದರೆ ನನ್ನ ನಂಬರ್ನ ನಾನು ಇವಾಗ ಹೇಳ್ತೀನಿ, ಅದನ್ನು ನೀವು ಬರ್ಕೊಳ್ಳಿ, ಓಕೆನಾ? ಅದು ಏನಂದರೆ 6361742931. ಮತ್ತೆ ಹೇಳ್ತೀನಿ, 6361742931. ಇದು ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್. ನೀವು ಇದಕ್ಕೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು, ಇಲ್ಲಾಂತಂದರೆ ನಾರ್ಮಲ್ ಕಾಲ್ ಮಾಡಿ ನನ್ನ ಹತ್ರ ಪರ್ಸ್ನಲ್ ರೀಡಿಂಗ್ಸ್ನ ನೀವು ತೊಗೊಬೋದು, ಓಕೆನಾ? ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಿಮ್ಮ ಪರ್ಸನಿನ ಲಾಸ್ಟ್ ನೈಟ್ ಫೀಲಿಂಗ್ಸ್ ಅಥವಾ ಲೇಟ್ ನೈಟ್ ಫೀಲಿಂಗ್ಸ್ ಏನಿತ್ತು ಅನ್ನೋದು. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವು ಯಾವಾಗ ನೋಡಿದ್ರು ಬೇಕಾದ್ರೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, because ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಯಾರ್ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರು ತೊಗೊಳ್ಳಿ, ಮಿಕ್ಕವರೆಲ್ಲ ಸ್ಕಿಪ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಸೊ let's check ಅವರ ಒಂದು ಓವರ್ ಆಲ್ ಎಮೋಷನ್ಸ್ ಏನಿತ್ತು ಲಾಸ್ಟ್ ನೈಟ್ ಅಂತ. ಸೊ ಪ್ಲೀಸ್ ಹೇಳಿ ಅವರ ಒಂದು ಓವರ್ ಆಲ್ ಎಮೋಷನ್ ಇತ್ತು ಅಂತ. ಗೈಸ್, ನಾನು ತುಂಬ ಲೆಂದಿ ವಿಡಿಯೋ ಮಾಡೋದಕ್ಕೆ ಹೋಗಲ್ಲ, because ನಾನು ನಿನ್ನೆ ಮಾಡಿದ್ದೀನಿ, ಟ್ವಿನ್ ಫ್ಲೇಮ್ ರೀಡಿಂಗ್ ಮಾಡಿದ್ದೀನಿ, ತುಂಬ ದೊಡ್ಡದಾಗಿತ್ತು, ತುಂಬ ಡೀಟೇಲ್ಡ್ ರೀಡಿಂಗ್ ಆಗಿತ್ತು. ಸೊ ಹಾಗಾಗಿ ನಾನು ಬರೀ ಇವತ್ತು ನಿಮಗೆ ಏನು ಮೇನ್ ಇನ್ಫಾರ್ಮೇಷನ್ ಬೇಕು ಅದನ್ನು ನಾನು ಇವತ್ತು ನಿಮಗೆ ಕೊಡ್ತೀನಿ, ಓಕೆನಾ? ಸೊ ಪ್ಲೀಸ್ ಹೇಳಿ ಇವರ ಪರ್ಸನ್, ನನ್ನ ವ್ಯೂವರ್ಸ್ನ ಪರ್ಸನ್ ಮೈಂಡ್ ಅಥವಾ ಮನಸ್ಸಲ್ಲಿ ಏನಿತ್ತು ಅಥವಾ ಅವರ ಓವರ್ ಆಲ್ ಎಮೋಷನ್ಸ್ ಏನಿತ್ತು ಲಾಸ್ಟ್ ನೈಟ್, ಅವರ ಓವರ್ ಆಲ್ ಎಮೋಷನ್ಸ್ ಏನಿತ್ತು last night. Okay, so overall ಆಗಿ ನೋಡೋದಾದರೆ ಅವರ ಎಮೋಷ್ನಲಿ ಏನೋ ಒಂದು ತುಂಬಾ ಹೈಡ್ ಮಾಡ್ತಾಯಿದ್ರು, ಅವರ ಫೀಲಿಂಗ್ಸ್ನ ಹೈಡ್ ಮಾಡ್ತಾಯಿದ್ರು. I guess ಇವರ ಒಂದು ಲೈಫಿನ ಒಂದು ಬಿಗ್ಗೆಸ್ಟ್ ಡಿಸಿಷನಲ್ಲಿ ಇದೊಂದು ಕೂಡ ಮ್ಯಾಟ್ರ್ ಆಗುತ್ತೆ. I guess there is someone in their life. ಎಲ್ಲೋ ಒಂದು ಕಡೆ ಯಾವುದೋ ಒಂದು ವ್ಯಕ್ತಿ ಕಾಣಿಸ್ತಿದ್ದಾರೆ ನನಗೆ, ಇಲ್ಲಿ ಯಾವುದೋ ಒಂದು ಥರ್ಡ್ ಪಾರ್ಟಿ ಕಾಣಿಸ್ತದೆ. ಎಲ್ಲೋ ಒಂದು ಕಡೆ ನಿಮ್ಮ ಪರ್ಸನ್ ಇಬ್ಬಿಬ್ಬರನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ನೋಡ್ತಾ ಇದ್ದಾರೆ ಅನ್ನೋದು ನನಗಿಲ್ಲಿ ಅನ್ನಿಸ್ತದೆ. If I am wrong, please forgive me. ಪ್ರತಿಯೊಬ್ಬರಿಗೂ ಅಲ್ಲ, ಬಟ್ ಇಲ್ಲಿ ಕೆಲವೊಬ್ಬರಿಗೆ ಏನಾಗ್ತಿದೆ ಅಂತಂದರೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಬೇರೆ ಇನ್ಯಾರನ್ನೋ ಹ್ಯಾಂಡಲ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ಅಂತ ನನಗಿಲ್ಲಿ ಅನ್ನಿಸ್ತದೆ. ಆ್ಯಂಡ್ ಕೆಲವೊಬ್ಬರು ಪರ್ಸನಲ್ಲಿ ತುಂಬಾ ಎಮೋಷ್ನಲ್ ಆಗಿದ್ರು, ಅದನ್ನು ಅವರ ಫೀಲಿಂಗ್ಸ್ನ ತುಂಬ ಹೈಡ್ ಮಾಡಿದ್ದಾರೆ ನಿನ್ನೆ ರಾತ್ರಿ, ಓಕೆನಾ? ಆ್ಯಂಡ್ ಇಲ್ಲಿ ತುಂಬ ಜನ ಬರೀ ಇಬ್ಬರು ವ್ಯಕ್ತಿಗಳನ್ನ ಮೇಂಟೈನ್ ಮಾಡ್ತಿದ್ದಾರೆ ಅನ್ನೋದಲ್ದಲೆ ಅವರ ವರ್ಕ್ ಲೈಫ್ ಮತ್ತು ನಿಮ್ಮನ್ನ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ಸ್ವಲ್ಪ ಅವ್ರಿಗೆ ಕಷ್ಟ ಆಗ್ತಿದೆ. ಅದ್ರ ಬಗ್ಗೆ ಎಲ್ಲ ಲಾಸ್ಟ್ ನೈಟ್ ತುಂಬಾ ಯೋಚನೆ ಮಾಡಿದ್ದಾರೆ, ತುಂಬ ಟೆನ್ಷನ್ ತಗೊಂಡಿದ್ದಾರೆ. ಆ್ಯಂಡ್ ಈ ಅವರ ಲೈಫಲ್ಲಿ ಅವ್ರು ಯಾವ ರೀತಿ ಮುಂದೆ ಹೊರಿಬೇಕು, ಹೇಗೆ ತಗೊಂಡು ಹೋಗಬೇಕು, ಹೆಂಗೆ ಏನು ಮಾಡಬೇಕು ಅನ್ನೋದು ಇಲ್ಲಿ ತುಂಬ ಅವರಿಗೆ ಒಂದು ಬರ್ಡನ್ ಫೀಲ್ ಆಗಿದೆ. ಅವರ ಲೈಕ್ ಶೋಲ್ಡರ್ ಮೇಲೆ ತುಂಬ ಒಂದು ರೆಸ್ಪಾನ್ಸಿಬಿಲಿಟೀಸ್ ಇದೆ. ಸೊ ಹಾಗಾಗಿ ಅದ್ರ ಬಗ್ಗೆ ಎಲ್ಲ ಲಾಸ್ಟ್ ನೈಟ್ ತುಂಬಾ ಯೋಚನೆ ಮಾಡಿದ್ದಾರೆ. ನನ್ನ ರೆಸ್ಪಾನ್ಸಿಬಿಲಿಟೀಸ್ನ ನಾನು ಹೇಗೆ ತೊಗೊಂಡು ಹೋಗಬೇಕು, ಅವರ ಮನೆ ಒಂದು ಜವಾಬ್ದಾರಿಯಿಂದ ಕಂಪ್ಲೀಟ್ ಅವರ ಒಂದು ಶೋಲ್ಡರ್ ಮೇಲಿದೆ ಅಂತ ನನಗಿಲ್ಲಿ ಅನ್ನಿಸ್ತದೆ. ಕಂಪ್ಲೀಟಾಗೆಲ್ಲ ಬ್ಯಾಲೆನ್ಸ್ ಮಾಡಬೇಕು, ಬಟ್ ಸ್ಟಿಲ್ ಸ್ವಲ್ಪ ಎಮೋಷ್ನಲ್ ಆಗಿದ್ರು ಲಾಸ್ಟ್ ನೈಟ್ ಕೂಡ. ಆ್ಯಂಡ್ there is ಇಲ್ಲಿ ಸ್ವಲ್ಪ ಜನಕ್ಕೆ there is someone in their life, ಓಕೆನಾ? ಇಲ್ಲಿ ಯಾವುದೋ ಒಂದು ಸೀಕ್ರೆಟಿವ್ ಪರ್ಸನ್, ಸೀಕ್ರೆಟಿವ್ ಫಿಗರ್ ನನಗೆ ಇಲ್ಲಿ ಕಾಣಿಸುತ್ತೆ. ಬಟ್ ಓವರ್ ಆಲ್ ಎಮೋಷನ್ಸ್ ನೋಡೋದಾದರೆ ಅವರ ಒಂದು ಲೈಫ್ ಬಗ್ಗೆ, ಅವರ ಒಂದು ಫ್ಯೂಚರ್ ಬಗ್ಗೆ ತುಂಬಾ ಇಲ್ಲಿ ಯೋಚನೆ ಮಾಡಿದ್ದಾರೆ. ಆ್ಯಂಡ್ ಯಾವ ರೀತಿ ಏನೋ ಬ್ಯಾಲೆನ್ಸ್ ಮಾಡಬೇಕು ಅಂತ ಅವ್ರಿಗೆ ಸ್ವಲ್ಪ ನೆನ್ನೆ ಕನ್ಫ್ಯೂಸ್ ಆಗಿದೆ, ಸ್ವಲ್ಪ ಎಮೋಷನ್ಸ್ ಆಗಿದ್ದಾರೆ. ಆ್ಯಂಡ್ ಅವ್ರಿಗಿರೋ ರೆಸ್ಪಾನ್ಸಿಬಿಲಿಟೀಸ್ನೆಲ್ಲ ಅವರು ತುಂಬಾ ಯೋಚನೆ ಮಾಡಿದ್ದಾರೆ. ಈ ರೀತಿ ಎಲ್ಲ ನಿಮ್ಮ ಪರ್ಸನಲ್ ಲಾಸ್ಟ್ ನೈಟ್ ಫೀಲಿಂಗ್ಸ್ ಇತ್ತು, ಓಕೆನಾ? Over all feelings. So ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು? ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು ಅವರು ರಾತ್ರಿ? ನಿನ್ನೆ ರಾತ್ರಿ ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು? ಪ್ಲೀಸ್ ಹೇಳಿ ಯೂನಿವರ್ಸ್. ಗೈಸ್, ಇದು ಓವರ್ ಆಲ್ ಇಮೋಷನ್ಸ್, ಓಕೆನಾ? ಇವಾಗ ನೋಡ್ತಿರೋದು ನಿಮ್ಮ ಬಗ್ಗೆ ಏನಿತ್ತು ಅಂತ. ಓಕೆ, ಸೊ ನಿಮ್ಮ ಬಗ್ಗೆ ಎಮೋಷನ್ಸ್ ಏನಿತ್ತು ಅಂತ ನೋಡೋದಾದರೆ, ನಿಮ್ಮ ಪಾಸ್ಟ್ ಆ್ಯಂಡ್ ಅವ್ರ ಈ ಒಂದು ರಿಲೇಷನ್ಶಿಪ್ ಪಾಸ್ಟಲ್ಲಿ ಏನಾಗಿದೆ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಆಗಿದೆ, ಓಕೆನಾ? ಇನ್ನು ಪಾಸ್ಟ್ ಫ್ಯೂ ಡೇಸಲ್ಲಿ ಆಗಿರ್ಬೋದು ಅಥವಾ ಪಾಸ್ಟ್ ಫ್ಯೂ ವೀಕ್ಸಲ್ಲಿ ಆಗಿರ್ಬೋದು, ಸಿಕ್ಕಾಪಟ್ಟೆ ತೊಂದರೆ ಆಗಿದೆ. ಸೊ ಅದನ್ನು ಯಾವ ರೀತಿ ವರ್ಕೌಟ್ ಮಾಡಬೇಕು, ಈ ರಿಲೇಷನ್ಶಿಪ್ನ ಉಳಿಸ್ಕೊಳ್ಳೋದಕ್ಕೆ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಅಲ್ಲ, ಬಟ್ ಕೆಲವೊಬ್ರಿಗಿಲ್ಲಿ ಈ ನಿಮ್ಮ ಪರ್ಸನ್ ಏನಿದ್ದಾರೆ ಅವರಿಂದ ಏನೇನೆಲ್ಲ ಮಿಸ್ಟೇಕ್ಸ್ ಆಗಿತ್ತು ಪಾಸ್ಟಲ್ಲಿ, ಅದನ್ನೆಲ್ಲ ಸರಿ ಮಾಡ್ಕೊಬೇಕು, ಅದನ್ನೆಲ್ಲ ಸಾಲ್ವ್ ಮಾಡ್ಕೊಬೇಕು ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡಿದ್ದಾರೆ. ಖಂಡಿತವಾಗ್ಲೂ ಅದ್ರ ಮೇಲೆ ವರ್ಕ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. ಆ್ಯಂಡ್ ಅವ್ರ ಕೈಲಿ ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಬೇಕು ಈ ರಿಲೇಷನ್ಶಿಪ್ಗೋಸ್ಕರ. ನಾನು ಕಳ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ಹಾಗೇದು ಆಗೋಗೋಯ್ತು, ಅದನ್ನು ಲೈಕ್ ಪಾಸ್ಟಿಂದ ನಾನೇನು ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ಫ್ಯೂಚರಲ್ಲಿ ನನ್ನ ಮೇಲೆ ನಾನು ವರ್ಕ್ ಮಾಡ್ತೀನಿ ಅನ್ನೋದೊಂದು ಖಂಡಿತವಾಗ್ಲೂ ಇದೆ. ಎಲ್ಲೋ ಒಂದು ಕಡೆ ತುಂಬ ಜನಕ್ಕೆ ಇಲ್ಲಿ ನಿಮ್ಮ ಪರ್ಸನ್ ಮದುವೆ ಆಗಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಪಡ್ತಾ ಇದ್ದಾರೆ. I guess ಇಲ್ಲಿ ತುಂಬ ಜನ ಇಲ್ಲಿ ಲೈಕ್ ಮದುವೆ ಆದಮೇಲೆ ಸಿಂಗಲ್ ಆಗಿರೋರು ನನಗಿಲ್ಲಿ ಕಾಣಿಸ್ತಾ ಇದ್ದೀರಾ. ಲೈಕ್ ಡಿವೋರ್ಸಿ ಆಗಿರ್ಬೋದು ಅಥವಾ ವಿಡೋಸ್ ಆಗಿರ್ಬೋದು, ಈ ಥರ ಒಂದು ಸಿಂಗಲ್ ವುಮನ್ ನನಗಿಲ್ಲಿ ಈ ಒಂದು ರೀಡಿಂಗಲ್ಲಿ ತುಂಬ ಜನ ಕಾಣಿಸ್ತಾ ಇದ್ದೀರಾ. ಸೊ ಅಂಥವ್ರು ಏನಾದ್ರು ಇದ್ದರೆ, ಲೈಕ್ ಇಲ್ಲ ಮೇಡಮ್, ಎಸ್ ನನಗೆ ಮದುವೆ ಆಗಿ ನನ್ನ ಗಂಡನ ಕಳ್ಕೊಂಡಿಲ್ಲ, ನನ್ನ ಹೆಂಡ್ತಿನ ಕಳ್ಕೊಂಡೆ ಅನ್ನೋರಿದ್ರೆ ಪ್ಲೀಸ್ ಕಾಮೆಂಟ್ ಮಾಡಿ. ಇಲ್ಲಿ ತುಂಬ ಜನ ಡಿವೋರ್ಸ್, ಎಸ್ಪೆಷಲಿ ಡಿವೋರ್ಸಸ್ ನನಗಿಲ್ಲಿ ತುಂಬ ಕಾಣಿಸ್ತಾ ಇದ್ದಾರೆ. ಯಾ, ಮದುವೆ ಆಗಿ ದೂರ ಇರೋರು ಕೂಡ ಇದ್ದೀರಾ. ಅಕಸ್ಮಾತ್ ಹಂಗೇನಾದ್ರು ನೀವು ಸಪ್ರೇಟ್ ಆಗಿದ್ದರೆ, ನೀವು ಹಸ್ಬೆಂಡಿಂದ ದೂರ ಆಗಿರೋದು, ಇಲ್ಲ ಏನೋ ಒಂದು ಈ ಥರ ಸಿಚುಯೇಷನ್ ಇದ್ದರೆ, ನಿಮ್ಮ ಪರ್ಸನ್ ಇಲ್ಲಿ ಮತ್ತೆ ಈ ಒಂದು ರಿಲೇಷನ್ಶಿಪ್ ಮೇಲೆ ವರ್ಕ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ, ಅಥವಾ ಈ ಒಂದು ರಿಲೇಷನ್ಶಿಪ್ನ ಹೇಗೆ ಬಿಲ್ಡ್ ಮಾಡಬೇಕು ಅಂತ ಖಂಡಿತವಾಗ್ಲೂ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. And they want to get back to you. ನಿಮ್ಮ ಜೊತೆ ವಾಪಸ್ ಬರಬೇಕು ಅನ್ನೋದು ತುಂಬಾ ಅನ್ನಿಸ್ತದೆ. But they are very clear, ನಿಮ್ಮ ಬಗ್ಗೆ ತುಂಬ ಕ್ಲಿಯರ್ ಆಗಿದ್ದಾರೆ. ಇಲ್ಲಿ ಮದುವೆ ಆಗಿ ಬೇರೆಯವ್ರ ಜೊತೆ ಏನಾದ್ರು ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ನೀವಿದ್ರೆ, ನಿಮಗೆ ಪರ್ಸನ್ ನಿಮ್ಮ ಪಾರ್ಟ್ನರ್ ಇದ್ದರೂ ಕೂಡ, ನೀವು ಥರ್ಡ್ ಪಾರ್ಟಿ ಸಿಚುಯೇಷನಲ್ಲಿ ಇದ್ರೂ ಕೂಡ, ನೀವು ಯಾರ ಬಗ್ಗೆ ಇದು ಯೋಚನೆ ಮಾಡ್ತಿರ್ತೀರ, ಇದು ಅವರ ಬಗ್ಗೆ ಆಗಿರುತ್ತೆ ರೀಡಿಂಗ್, ಓಕೆನಾ? So it could be your third party only, or it could be your husband or wife, ಓಕೆನಾ? ಯಾವ್ದಾದ್ರು ಆಗಿರ್ಬೋದು. ಸೊ let's check ಅವರ ಒಂದು ಹಿಡನ್ ಫೀಲಿಂಗ್ಸ್ ಏನು ನಿಮ್ಮ ಬಗ್ಗೆ, ಏನು ಹಿಡನ್ ಫೀಲಿಂಗ್ಸ್ ಇದೆ, ಅವ್ರು ಎಕ್ಸ್ಪ್ರೆಸ್ ಮಾಡ್ದಲ್ಲೇ ಇರುವಂಥ ಹಿಡನ್ ಫೀಲಿಂಗ್ಸ್ ಏನಿದೆ ಏನೋ ಪ್ಲೀಸ್ ಹೇಳಿ. ಇವರ ಒಂದು ಹಿಡನ್ ಫೀಲಿಂಗ್ಸ್ ಏನಿದೆ, ಅವರೊಂದು ಹೇಳ್ಕೊಳ್ದಲ್ಲೇ ಇರುವಂಥ ಹಿಡನ್ ಫೀಲಿಂಗ್ಸ್ ಏನಿದೆ?
They want healing, they want a decision. ನಿಮ್ಮ ಬಗ್ಗೆ ಒಂದು ನಿಮ್ಮ ಕಡೆಯಿಂದ ಅಥವಾ ನಿಮ್ಮ ಇದರಿಂದ ಏನೋ ಒಂದು ಮೇಜರ್ ಡಿಸಿಷನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಹೀಲಿಂಗ್ನ ಬಯಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಒಂದು ತುಂಬ ಹೋಪ್ಫುಲ್ ಆಗಿದ್ದಾರೆ. ಅದನ್ನ ಅವ್ರು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. That is, ನನಗೆ ನಿನ್ನಿಂದ ಒಂದು ಕಮಿಟ್ಮೆಂಟ್ ಬೇಕು ಅಂತನೋ, ಅಥವಾ ನಾನು ನಿನ್ನ ಜೊತೆ ನಾನು ಲೈಫ್ ಟೈಮ್ ಇರಬೇಕು, ಲಾಂಗ್ ಟರ್ಮಲ್ಲಿ ಇರಬೇಕು ಅಂತನೋ ಅವರೊಂದು ಡಿಸಿಷನ್ ಇದೆ. ಅವ್ರು ನಿಮ್ಮ ಜೊತೆ ತುಂಬ ಖುಷಿ ಖುಷಿಯಾಗಿ ಅವ್ರು ನಿಮ್ಮ ಒಂದು ಸ್ಟ್ರೆಂತ್ ಆಗಿ ಇರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಬಟ್ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಯಾವುದೋ ಒಂದು ಕಾರಣಾಂತರಗಳಿಂದ ಅಥವಾ ಅವ್ರು ಬಿಟ್ಟು ಹೋಗಿರೋದ್ರಿಂದನೋ ಏನೋ ಅವರಿಗೆ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಅವರು ಒಂದು ಈ ರಿಲೇಷನ್ಶಿಪ್ಪಲ್ಲಿ ಒಂದು ಹೀಲಿಂಗ್ನ ಖಂಡಿತವಾಗ್ಲೂ ಬಯಸ್ತಾ ಇದ್ದಾರೆ. And they want positive things. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಎಲ್ಲದೂ ಒಳ್ಳೇದಾಗಬೇಕು, ಎಲ್ಲ ಪಾಸಿಟಿವ್ ಆಗಿ. ಅವ್ರು ನಿಮ್ಮ ಮುಂದೆ ರೂಡಾಗಿ ಕಾಣಿಸ್ಕೊಬೋದು, ತುಂಬ ಸ್ಟ್ರಿಕ್ಟಾಗಿ ಕಾಣಿಸ್ಕೊಬೋದು. ಬಟ್ ಅವ್ರಿಗೆ ಈ ಒಂದು ರಿಲೇಷನ್ಶಿಪ್ಪಿಂದ ಅಥವಾ ನಿಮ್ಮಿಂದ ಒಂದು ಪಾಸಿಟಿವಿಟಿ ಬೇಕಾಗಿದೆ, ಒಂದು ಹೀಲಿಂಗ್ ಬೇಕಾಗಿದೆ ಈ ರಿಲೇಷನ್ಶಿಪ್ಪಲ್ಲಿ. ಏನೇನಾಗೋಯ್ತು ಎಲ್ಲ ಹೋಗಲಿ, ಬೇಡ ನನಗದು, ಈಗ ನಾನು ನನ್ನ ಪರ್ಸನ್ ಜೊತೆ ತುಂಬ ಚೆನ್ನಾಗಿರಬೇಕು, ಯಾವುದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಫ್ಯೂಚರ್ ತುಂಬ ಚೆನ್ನಾಗಿರಬೇಕು, ಅದು ತುಂಬ ಆಸೆಗಳಿದೆ, ತುಂಬ ಕನಸುಗಳಿದೆ ಈ ಪರ್ಸನ್ಗೆ, ಆ ಕನಸುಗಳನ್ನ ನನಸು ಮಾಡ್ಕೊಬೇಕು ಅಂತ ಇಲ್ಲಿ ತುಂಬಾ ವೆಯ್ಟ್ ಮಾಡ್ತಾಯಿದ್ದಾರೆ. ಅದನ್ನು ಅವರು ನಿಮ್ಮ ಹತ್ರ ಹೇಳ್ಕೊಳ್ತಾ ಇಲ್ಲ, ಅವ್ರ ಕನಸುಗಳನ್ನ ಅವ್ರು ನಿಮ್ಮ ಹತ್ರ ಹೇಳ್ಕೊಳ್ತಾ ಇಲ್ಲ. ಓಕೆನಾ? ಸೊ let's check ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಆಫ್ಟರ್ this no contact ಅಥವಾ ಏನೇ ಆಗಿರ್ಬೋದು ನಿಮ್ಮಿಬ್ಬರ ಮಧ್ಯೆ ಸಮಸ್ಯೆ, ಏನು ಟ್ರಿಗರ್ ಮಾಡ್ತಾ ಅವ್ರಿಗೆ ನಿಮ್ಮ ಬಗ್ಗೆ ಯೋಚನೆ ಮಾಡೋಕ್ಕೆ ಯಾವ ಸಿಚುಯೇಷನ್ ಕಾರಣ ಆಯಿತು, ಏನು ಸಿಚುಯೇಷನ್ ಅರೈಸ್ ಆಯಿತು? ಓಕೆ, ನಾನು ಹೇಳಿದೆ there is some third party ಅಂತ. ಇಲ್ಲಿ ಎಲ್ಲ ಒಂದು ಕಡೆ ಅವರ ಲೈಫಲ್ಲಿರೋ ಥರ್ಡ್ ಪಾರ್ಟಿ ಅಥವಾ ಅವರ ಲೈಫಲ್ಲಿರೋ ಯಾವುದೋ ಒಂದು ವ್ಯಕ್ತಿನೋ ಏನೋ ಟ್ರಿಗರ್ ಮಾಡಿದೆ. Because ಅವರ ಜೊತೆ ಇವ್ರಿಗೆ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅಕಸ್ಮಾತ್ ನಿಮ್ಮ ಪರ್ಸನ್ ಏನಾದ್ರು ಥರ್ಡ್ ಪಾರ್ಟಿಗೋಸ್ಕರ ಬಿಟ್ಟು ಹೋಗಿದ್ರೆ ನಿಮ್ಮ ಪರ್ಸನ್ಗೆ ಅವರ ಜೊತೆ ಬ್ಯಾಲೆನ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ, ಅಥವಾ ಅವರಿಗೆ ನಿಮ್ಮ ಪರ್ಸನ್ನ ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಪ್ರತಿಯೊಂದು ಔಟ್ ಆಫ್ ಸಿಚುಯೇಷನ್ ಆಗ್ತಿದೆ. ಯಾವುದು ಇವರ ಕೈ ಏನು ಇವರ ಪ್ರಕಾರ ಯಾವುದೂ ನಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಇವ್ರು ಮಾಡಿದ್ದು ಇವ್ರಿಗೆ ವಾಪಸ್ ಬರ್ತದೆ. ತುಂಬಾ ಎಮೋಷ್ನಲ್ ಇನ್ಸ್ಟೆಬಿಲಿಟಿ ನನಗೆ ಇಲ್ಲಿ ಕಾಣಿಸ್ತದೆ ನಿಮ್ಮ ಪರ್ಸನ್ ಕಡೆಯಿಂದ, because of some third party. ಯಾವುದು ಬ್ಯಾಲೆನ್ಸ್ ಮಾಡೋದಕ್ಕಾಗ್ತಿಲ್ಲ. ಬಟ್ ನೀವಿದ್ರೆ ಎಲ್ಲದೂ ಕೂಡ ಬ್ಯಾಲೆನ್ಸ್ ಮಾಡಿ ಒಂದು ಸ್ಟ್ರೆಂತ್ ಆಗಿ ನಿಲ್ತಾ ಇದ್ರೆ, ಸೊ ಅದಕ್ಕೋಸ್ಕರ ಇವ್ರು ನಿನ್ನೆ ನಿಮ್ಮನ್ನ ನೆನಪಿಸ್ಕೊಂಡು ಈ ಒಂದು ರಿಲೇಷನ್ಶಿಪ್ ಮೇಲೆ ವರ್ಕ್ ಮಾಡಬೇಕು ಅಂತ ಇಲ್ಲಿ ಯೋಚನೆ ಮಾಡಿದ್ದಾರೆ. ಖಂಡಿತವಾಗ್ಲೂ ಎಲ್ಲ ಏರುಪೇರು ಆಗ್ತಿದೆ, ಯಾವುದು ಸರಿಯಾಗಿ ನಡ್ಕೊಂಡು ಹೋಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ ಅನ್ನೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಏನಕ್ಕೂ ಯಾರಿಗೋಸ್ಕರ ಬಿಟ್ಟೋದ್ರು ಅವರೇ ಇವ್ರ ಜೊತೆ ಚೆನ್ನಾಗಿಲ್ಲ ಅನ್ನೋದು ಅವ್ರಿಗೆ ರಿಯಲೈಸ್ ಆಗ್ತಿದೆ. ನಾನು ತಪ್ಪು ಮಾಡಿದೆ, ನನ್ನ ಪರ್ಸನ್ನ ನಾನು ಬಿಡಬಾರ್ದಿತ್ತು, ನನ್ನ ಪರ್ಸನ್ ಜೊತೆ ನಾನು ಚೆನ್ನಾಗಿರ್ಬೇಕಿತ್ತು, ನಾನು ಈ ಥರ ಎಲ್ಲ ಮಾಡಬಾರ್ದಿತ್ತು ಅನ್ನೋದು ಅವ್ರಿಗೆ ತುಂಬಾ ಅನ್ನಿಸ್ತಾ ಇರೋ ಮೋಸ ಮಾಡಿದ್ದು ಇವ್ರಿಗೆ ಸಿಕ್ಕಾಪಟ್ಟೆ ಹರ್ಟ್ ಆಗ್ತಾಯಿದೆ, ಫೀಲ್ ಆಗ್ತಾಯಿದೆ. ಓಕೆನಾ? ಸೊ let's check ಏನಾದರೂ ಅವರು ಈ ಒಂದು ಫೀಲಿಂಗ್ಸ್ ಮೇಲೆ ಆ್ಯಕ್ಟ್ ಮಾಡ್ತಾರಾ ಅಂತ. Will they act on this feelings?
Will they reach out? ಅವ್ರಿಗೆ ಏನೇನೆಲ್ಲ ಅನ್ನಿಸ್ತಾ ಇದೆ, ಇದೇನಾದ್ರು ರೀಚ್ ಔಟ್ ಮಾಡ್ತಾರ ಅವ್ರು ಇವ್ರನ್ನ? I guess it will take some time. Reach out ಮಾಡೋದಕ್ಕೆ ಸ್ವಲ್ಪ ಸಮಯ ತಗೊಳ್ತಾರೆ, because ಅವ್ರಿಗೂ ಕೂಡ ಮನಸ್ಸಲ್ಲಿ ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ಸ್ವಲ್ಪ ಟೈಮ್ ತಗೊಳ್ತಾರೆ. ಎಲ್ಲೋ ಒಂದು ಕಡೆ ಅವರಿಗೆ ಯಾವುದೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇಲ್ಲ, ಏನು ಕೊಟ್ಟರು ಕೂಡ ಸಮಾಧಾನ ಆಗ್ತಿಲ್ಲ. Because ಕಳ್ಕೊಂಡಾಗಿದೆ, ಇವಾಗ ಹೇಗೆ ಪಡ್ಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. ಯೂನಿವರ್ಸ್ ಅವ್ರಿಗೆ ಏನೇನೆಲ್ಲ ಆಫರ್ ಮಾಡ್ತಿದ್ದಾರೆ ಅದನ್ನ ರಿಸೀವ್ ಮಾಡೋ ಎನರ್ಜಿಲೂ ಇದ್ದಾರೆ ಇಲ್ಲ, but still they will contact you soon ಅಂತ ಅನ್ನಿಸ್ತಿದೆ. ಬಾಟಮ್ ಆಫ್ the ಡೆಕ್ಕಲ್ಲಿ the empress ಇದೆ. ಇಲ್ಲಿ ಏನೋ ಒಂದು ಟ್ರಾನ್ಸ್ಫಾರ್ಮೇಷನ್ ಆಗೋಕ್ಕಿದೆ ನಿಮ್ಮ ಪರ್ಸನ್ ಲೈಫಲ್ಲಿ. ಸೊ ಆ ಟ್ರಾನ್ಸ್ಫಾರ್ಮೇಷನ್ ಆದ ತಕ್ಷಣವೇ ನಿಮ್ಮ ಈ ಒಂದು ಪರ್ಸನ್ನಿನ ಕನ್ಫ್ಯೂಷನ್ಸ್ ಆಗಿರ್ಬೋದು, ಏನೇ ಯೋಚನೆಗಳಾಗಿರ್ಬೋದು, ಅದೆಲ್ಲ ಕ್ಲಿಯರ್ ಆಗಿ ನಿಮ್ಮ ಕಡೆಗೆ ಆದಷ್ಟು ಬೇಗ ಬರ್ಬೋದು. ಆದಷ್ಟು ಬೇಗ ಅಲ್ಲ, ನಿಧಾನಕ್ಕೆ ಬರ್ತಾರೆ, ಓಕೆನಾ? ಸೊ ಮನಸ್ಸಲ್ಲಿ ಸ್ವಲ್ಪ ತಳಮಳ ಇರೋದ್ರಿಂದ ಸದ್ಯಕ್ಕೆ ಆ್ಯಕ್ಷನ್ ತೊಗೊಳ್ಳೋ ಥರ ಕಾಣಿಸ್ತಿಲ್ಲ ಅವ್ರಿಗೆ. ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇದೆ ನನಗಿಲ್ಲಿ. ಸೊ ಯಾ, I guess ನಿಮಗಿದು ಇಷ್ಟ ಆಗಿದೆ. ಒಂದು ಶಾರ್ಟ್ ರೀಡಿಂಗ್ ಆಗಿತ್ತು, because of my time management ನನಗೆ ಚಿಕ್ಕ ರೀಡಿಂಗೇ ಮಾಡೋಕ್ಕಾಗಿದ್ದು. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. I hope you guys love it. Thank you, bye, take care.